ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಬೃಹತ್ ಹನುಮ ಸಂಕೀರ್ತನಾ ಯಾತ್ರೆ ಕೂಡ ನಡೀತಾ ಇರುವಂತದ್ದು ನೀವು ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಇನ್ನು ಬಹಳ ಪ್ರಮುಖವಾಗಿ ಮಸೀದಿ ಜಾಗದಲ್ಲಿ ಮತ್ತೆ ಆಂಜನೇಯ ಸ್ವಾಮಿ ದೇಗುಲವನ್ನ ನಿರ್ಮಾಣ ಮಾಡುವ ಸಂಕಲ್ಪ ಯಾತ್ರೆಯೊಂದಿಗೆ ಯಾತ್ರೆ ಸಾಗ್ತಾ ಇರುವಂತದ್ದು. ಯಾತ್ರೆ ಹಿನ್ನೆಲೆಯಲ್ಲಿ ಈಗಾಗಲೇ ಶ್ರೀರಂಗಪಟ್ಟಣದಲ್ಲಿ ಇಡೀ ಶ್ರೀರಂಗಪಟ್ಟಣವೇ ಕೇಸರಿಮಯವಾಗಿ ರಾರಾಜಿಸುತ್ತಿರುವುದು. ಅಲ್ಲಲ್ಲಿ ಬಾವುಟಗಳು, ಫ್ಲೆಕ್ಸ್ಗಳು, ಹನುಮನ ಫ್ಲೆಕ್ಸ್ಗಳು, ಯಾತ್ರೆಯುದ್ದಕ್ಕೂ ಆಂಜನೇಯ ಸ್ವಾಮಿಯ ಫ್ಲೆಕ್ಸ್ ಕಟ್ಔಟ್ ಅಳವಡಿಸಿ ಮಾಲಾಧಾರಿಗಳು ಈಗಾಗಲೇ ಯಾತ್ರೆಯಲ್ಲಿ ಕೂಡ ಸಾಗ್ತಾ ಇರುವಂತ ನನ್ನ ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಅಂದ್ರೆ ಗಂಜಾಂನ ಪ್ರಮುಖ ಬೀದಿಗಳೇನಿದೆ, ಈ ಒಂದು ಬೀದಿಗಳಲ್ಲಿ ಈಗಾಗಲೇ ಹನುಮ ಮಾಲಾಧಾರಿಗಳು ಬೃಹತ್ ಮಟ್ಟದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹನುಮ ಯಾತ್ರೆಯಲ್ಲೂ ಕೂಡ ಪಾಲ್ಗೊಳ್ತಾ ಇರುವಂತದ್ದು ನೀವು ದೃಶ್ಯಾವಳಿ ಕೊಡಿಸ್ತಾ ಇದ್ದೀರಾ. ಸಾವಿರಾರು ಸಂಖ್ಯೆಯಲ್ಲಿ ಹನುಮ ಮಾಲಾಧಾರಿಗಳು ಈಗಾಗಲೇ ಯಾತ್ರೆಯಲ್ಲಿ ಸಾಗ್ತಾ ಇರುವಂತದ್ದು ಕೂಡ ಗಮನಿಸ್ತಾ ಇದ್ದೀರಾ. ನಿಮಿಷಾಂಬ ದೇಗುಲದ ಬಳಿಯಿಂದ 10 ಗಂಟೆಗೆ ಹೊರಟಂತಹ ಈ ಯಾತ್ರೆ ರಂಗನಾಥ ಸ್ವಾಮಿ ದೇವಸ್ಥಾನದವರೆಗೂ 4 ಕಿಲೋಮೀಟರ್ ದೂರ ಹನುಮನ ಯಾತ್ರೆ ಕೂಡ ಸಾಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಇಡೀ ಶ್ರೀರಂಗಪಟ್ಟಣವೇ ಕೇಸರಿಮಯವಾಗಿ ರಾರಾಜಿಸ್ತಾ ಇದೆ. ಇನ್ನ ಇಡೀ ಶ್ರೀರಂಗಪಟ್ಟಣವೇ ಕೇಸರಿಮಯ ಆಗಿರುವಂತದ್ದು. ಈಗಾಗಲೇ ಹನುಮ ಮಾಲಾಧಾರಿಗಳು ಈಗಾಗಲೇ ಶ್ರೀರಂಗಪಟ್ಟಣ ಹಾಗೂ ಗಂಜಾಂನ ಪ್ರಮುಖ ರಸ್ತೆಗಳಲ್ಲಿ ಈಗಾಗಲೇ ಪಾದಯಾತ್ರೆ ಕೂಡ ಹೊರಟಿರುವಂತದ್ದು. ಈ ಬಗ್ಗೆ ಮಾತಾಡ್ಲಿಕ್ಕೆ ನನಗೆ ಹನುಮ ಮಾಲಾಧಾರಿ ಹಾಗೂ ವಕೀಲರು ಇದನ್ನು ಅವ್ರನ್ನ ಮಾತಾಡಿಸ್ತೇನೆ. ಸರ್, ಬಹಳ ಪ್ರಮುಖವಾಗಿ ಏನು ವಿಚಾರಕ್ಕೋಸ್ಕರ ಈ ಯಾತ್ರೆ ಸರ್?
ಸರ್, ಇದು ನಮ್ಮ ಮೂಲ ಸಂಕಲ್ಪ. ಏನಿಲ್ಲಿ ಜಾಮಿಯಾ ಮಸೀದಿ ಅಂತ ಇದೆ, ಅದು ನಮ್ಮ ಹನುಮ ಮಂದಿರ. ಆ ಹನುಮ ಮಂದಿರನ ನಾವು ಮುಂದಿನ ದಿನಗಳಲ್ಲಿ ಪಡೆದೇ ಪಡಿತೀವಿ ಅನ್ನೋ ಮೂಲ ಸಂಕಲ್ಪ. ಅಲ್ಲಿ ಏನು ಅಯೋಧ್ಯೆಯಲ್ಲಿ ಮಂದಿರ ಆಯಿತೋ ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಕಣ್ಮಣಿ ನಮ್ಮ ವೀರ ಹನುಮಾನ್ ಅವನ ಮಂದಿರ ಆಗಬೇಕು ಅನ್ನೋದೇ ನಮ್ಮ ಸಂಕಲ್ಪ. ಅದರಿಂದ ಪ್ರತಿ ವರ್ಷ ಹನುಮ ಮಾಲಾಧಾರಿಗಳು ಒಂದು ಸಂಕಲ್ಪಗಳನ್ನ ಮಾಡಿ ಆದಷ್ಟು ಬೇಗ ನಾವು ಆ ಜಾಮಿಯಾ ಮಸೀದಿ ಒಡೆದು ಕಾನೂನು ಮುಖಾಂತರನೇ ನಾವು ಅಲ್ಲಿ ಮಂದಿರವನ್ನು ಕಟ್ಟೇ ಕಟ್ತೀವಿ.
ಅಲ್ಲ ಸರ್, ಈಗಾಗಲೇ ಅಯೋಧ್ಯೆ ಅಂತ ನೀವು ಪ್ರಸ್ತಾಪ ಮಾಡಿದ್ದು ಕೇಳ್ತಾ ಇದೀನಿ. ಅಯೋಧ್ಯೆಯಲ್ಲಿ ಸಾಕಷ್ಟು ರಕ್ತಪಾತಗಳಾಯಿತು, ಸಾಕಷ್ಟು ಬಲಿದಾನಗಳಾಯಿತು.
ನಾವು ಮೊದಲಿಂದ ಶಾಂತಿ ಪ್ರಿಯರು. ನಾವು ಶಾಂತಿಗಾಗಿ ಮೊದಲಿಂದ ಕೇಳೇ ಕೇಳ್ತೀವಿ. ನಾವು ಸಂವಿಧಾನ ಅಡಿಯಲ್ಲಿ ಶಾಂತಿಯ ಮುಖಾಂತರ ಕೇಳ್ತೀವಿ. ಶಾಂತಿ ಎಲ್ಲಿ ತನಕ ಇರ್ತದೆ ಅಂದರೆ ನಮ್ಮ ಹೋರಾಟ ಒಂದು ಮಿತಿ ಇರ್ತದೆ. ಅವರಾಗಿದವರು ಸರೆಂಡರ್ ಮಾಡಿದ್ರೆ ನಮ್ಮ ದೇವಸ್ಥಾನವನ್ನು ಪಡ್ಕೊಳ್ಳೋಕ್ಕೆ ಅವಾಗ ನಾವು ಶಾಂತಿಯಿಂದ ಇರ್ತೀವಿ. ಶಾಂತಿಯನ್ನು ಅವರು ವಿರೋಧ ವ್ಯಕ್ತಪಡಿಸಿದ್ರೆ ನಾವು ಕಾನೂನು ಮುಖಾಂತರನೂ ಹೋರಾಟ ಮಾಡ್ತೀವಿ, ಜನ ಆಂದೋಲನ ಮುಖಾಂತರನೂ ಹೋರಾಟ ಮಾಡಿ ನಾವು ಆ ಮಂದಿರ ಪಡೆದೇ ಪಡಿತೀವಿ.
ಈಗಾಗಲೇ ಎಷ್ಟು ಸಾವಿರ ಜನ ಹನುಮ ಮಾಲಾಧಾರಿಗಳು ಈ ಒಂದು ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ?
ಸರ್, 5,000ರಿಂದ 6,000 ಹನುಮ ಮಾಲಾಧಾರಿಗಳಿದ್ದಾರೆ. ಇದಲ್ಲದೆ ಭಕ್ತಾದಿಗಳು ಹೆಚ್ಚು ಒಂದು 5,000 ಇದ್ದಾರೆ. ಒಟ್ಟು 12,000 ಜನ ಇಲ್ಲಿ ಇದ್ದಾರೆ.
ಒಟ್ಟಾರೆ ಜಾಮಿಯಾ ಮಸೀದಿಯಲ್ಲಿ ಮಂದಿರ ಕಟ್ಟಬೇಕು ಅಂತ ನಿಶ್ಚಯಿಸಿ ಒಂದು ಯಾತ್ರೆ ನಡೀತಾ ಇದೆ.
ಸರ್, ಇದು ನಿನ್ನೆ ಮೊನ್ನೆಯ ಸಂಕಲ್ಪ ಅಲ್ಲ.
ಅದು ನಮ್ಮ ಏನು 1786ರಲ್ಲಿ ಮತಾಂಧ ಟಿಪ್ಪು ಸುಲ್ತಾನು ಹನುಮ ಮಂದಿರ ಒಡೆದು ಜಾಮಿಯಾ ಮಸೀದಿ ಕಟ್ಟಿದ್ದಾನೆ. ಅವತ್ತಿಂದನೂ ನನ್ನ ಪೂರ್ವಜರು ಹೋರಾಟ ಮಾಡಿದ್ದಾರೆ. ಆ ಪೂರ್ವಜರು ಹೋರಾಟ ಇತಿಹಾಸಗಳಲ್ಲಿ ದಾಖಲಾಗಿಲ್ಲ. ಆದರೆ ನಮ್ಮ ರಕ್ತಗಳು ಅಂದರೆ ನಮ್ಮ ವಂಶಜರು, ನಮ್ಮ ಪೂರ್ವಿಕರು ಅವರ ರಕ್ತಗಳು ನಮ್ಮಲ್ಲಿ ಇದೆ. ನಾವು ಆ ಮಂದಿರ ಕಟ್ಟೇ ಕಟ್ತೀವಿ sir.
Okay sir, thank you sir. ಇವಿಷ್ಟು ಹನುಮ ಮಾಲಾದಿಗಳ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಚಂದನ್ ಬಾಲರಾಮ್, Indian TV, Mysuru.